ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಇವತ್ತು ನಾವು ಶಂಕರ್‌ನಾಗ್ ಕೊಲೆ ರಹಸ್ಯದ ಬಗ್ಗೆ ನಮ್ಮ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅರೆ, ಶಂಕರ್‌ನಾಗ್ ಅವರು ಆಕ್ಸಿಡೆಂಟ್ನಲ್ಲಿ ಅಲ್ವಾ ತೀರ್ಕೊಂಡಿದ್ದು ಅಂತ ಗಾಬರಿ ಆಗಬೇಡಿ. ಇದು ಆ ಶಂಕರ್‌ನಾಗ್ ಕಥೆಯಲ್ಲ, ಇದು ಕೋಲಾರದ ಶಂಕರ್‌ನಾಗ್ ಒಬ್ಬನ ಕಥೆ. ಪಾಪ, ಅತ್ಯಂತ ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರಿಂದಲೇ ಕೊಲೆಯಾಗಿ ಹೋಗಿದ್ದಾನೆ. ಕೊಲೆ ಕಾರಣ ನೀವು ಊಹಿಸೋಕೂ ಸಾಧ್ಯವಿಲ್ಲ, ಅಷ್ಟು ಚಿಕ್ಕ ಕಾರಣಕ್ಕೆ ಶಂಕರ್‌ನಾಗ್ ಹೆಣವಾಗಿ ಹೋಗಿದ್ದಾನೆ.
ಹಿಂಗೆ ಇದೆ ಸರ್ ದಾರಿ.
ಹಾಗಾದ್ರೆ ಸ್ನೇಹಿತರೇ ಇವನನ್ನ ಯಾಕೆ ಕೊಂದ್ರು? ಕೊಲೆ ಮಾಡಿದ ನಂತರ ಇವರು ಆಡಿದ ನಾಟಕ ಎಂಥದ್ದು, ಹೇಗೆ ತಗ್ಲಾಕೊಂಡ್ರು ಅಂತ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ.
ಅವ್ರ ಪಂಚರ್ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಇಲ್ಲಿ.
ಇವನೇ ನಾಗ ಅಲಿಯಾಸ್ ಕೋಲಾರದ ಶಂಕರ್ ನಾಗ್. ಇವನು ಹೆಸರಿಗಷ್ಟೇ ಶಂಕರ್ ನಾಗ್ ಅನ್ನೋದು ಬಿಟ್ರೆ ನಮ್ಮ ಶಂಕರಣ್ಣನ ಯಾವುದೇ ಗುಣಗಳು ಇವನಲ್ಲಿರ್ಲಿಲ್ಲ ಬಿಡಿ. ಈತನ ಸ್ನೇಹಿತರೇ ಇವನ ಕಥೆ ಮುಗಿಸಿಬಿಟ್ಟಿದ್ದಾರೆ, ಅದು ಯಾರೂ ಊಹಿಸೋಕೂ ಆಗದ ಸಿಲ್ಲಿ ರೀಸನ್ಗೆ. ಇವನು ಲಕ್ಷ್ಮಣ್, ಇವನು ಗಣೇಶ್. ಇವರಿಬ್ಬರೇ ಶಂಕರ್‌ನಾಗ್ ಕೊಲೆ ಆರೋಪಿಗಳು. ಕೋಲಾರ ತಾಲೂಕಿನ ಹರಟ್ಟಿ ಗ್ರಾಮದವರು. ಲಕ್ಷ್ಮಣ್, ಗಣೇಶ್ ಮತ್ತು ಶಂಕರ್‌ನಾಗ್ ಮೂವರೂ ಒಳ್ಳೆ ಫ್ರೆಂಡ್ಸ್. ಒಟ್ಟಿಗೆ ಗಾರೆ ಕೆಲಸ, ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಇನ್ನು ಫ್ರೆಂಡ್ಸ್ ಅಂದಮೇಲೆ ಆಗಾಗ ಎಣ್ಣೆ ಪಾರ್ಟಿ ಕೂಡ ಮಾಡ್ತಾ ಇದ್ರು. ಈ ಮೂವರಲ್ಲಿ ಶಂಕರ್‌ನಾಗ್ ಮತ್ತು ಲಕ್ಷ್ಮಣ್ ಇಬ್ಬರಿಗೂ ಕ್ರಿಮಿನಲ್ ಹಿಸ್ಟ್ರಿ ಕೂಡ ಇದೆ. ಬೈಕ್ ಕಳ್ಳತನ, ಗಾಂಜಾ ಸಾಗಾಟ ಮುಂತಾದ ಪ್ರಕರಣಗಳ ಮೇಲೆ ಜೈಲಿಗೂ ಹೋಗಿ ಬಂದಿದ್ರು. ಇನ್ಫ್ಯಾಕ್ಟ್ ಶಂಕರ್ ಮತ್ತು ಲಕ್ಷ್ಮಣ್ ಇಬ್ಬರೂ ಪರಿಚಯವಾಗಿದ್ದೂ ಜೈಲಲ್ಲೇ. ಜೈಲಿಂದ ಹೊರಗಡೆ ಬಂದ ಮೇಲೂ ಫ್ರೆಂಡ್ಶಿಪ್ ಇಟ್ಕೊಂಡಿದ್ರು. ಅದಕ್ಕೆ ರಾತ್ರಿ ಜೊತೆಯಲ್ಲೇ ಊಟ ಮಾಡೋದು, ಕುಡಿಯೋದು ಮಾಡ್ತಾ ಇದ್ರು. ಅವತ್ತು ಡಿಸೆಂಬರ್ ಹದಿಮೂರು ಶುಕ್ರವಾರ ಮೂರೂ ಜನ ಸೇರ್ಕೊಂಡು ಕುಡಿಯೋ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಕುಡಿದ ಮತ್ತಿನಲ್ಲಿ ಗಲಾಟೆ ತೆಗೆದು ಲಕ್ಷ್ಮಣ್ ಮತ್ತು ಗಣೇಶ್ ಸೇರ್ಕೊಂಡು ಶಂಕರ್ ನಾಗ್ನನ್ನ ಕೊಂದ್ಬಿಟ್ಟಿದ್ದಾರೆ. ಈ ಪಾಪಿಗಳು ಎಷ್ಟು ಖತರ್ನಾಕ್ ಅಂದ್ರೆ, ಎಲ್ಲಿ ಡೆಡ್ ಬಾಡಿ ಸಿಕ್ಕರೆ ನಾವು ತಗ್ಲಾಕೊಳ್ತೀವೋ ಅಂತ ಪೆಟ್ರೋಲ್ ಹಾಕಿ ಶಂಕರ್ನ ಬಾಡಿ ಸುಟ್ಟಾಕ್ಬಿಟ್ಟಿದ್ರು. ಆದ್ರೆ ಕೊನೆಗೂ ಪೊಲೀಸರ ಅತಿಥಿಯಾಗಿದ್ದಾರೆ. ಹಾಗಾದ್ರೆ ಶಂಕರ್ ಮೇಲೆ ಇವರಿಬ್ಬರಿಗೆ ಅಷ್ಟೊಂದು ಕೋಪ ಯಾಕೆ? ಏನಕ್ಕೆ ರಾಕ್ಷಸರ ಥರ ಕೊಲೆ ಮಾಡಿದ್ರು ಅಂತ ಹೇಳ್ತೀವಿ ನೋಡಿ. ಡಿಸೆಂಬರ್ ಹದಿನೇಳರ ಮಧ್ಯಾಹ್ನ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹರಟ್ಟಿ ಗ್ರಾಮದಿಂದ ಒಂದು ಕಾಲ್ ಬಂದಿತ್ತು. ಹರಟ್ಟಿ ಗ್ರಾಮದ ಹೊರಗೆ ಯಾರದ್ದೋ ಶವ ಬಿದ್ದಿದೆ, ಶವ ಅರ್ಧಂಬರ್ಧ ಸುಟ್ಟು ಕೊಳ್ತು ಹೋಗಿದೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು. ಕೂಡಲೇ ಸ್ಥಳಕ್ಕೆ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಬಂದು ನೋಡಿದ್ರು.
ಹಿಂಗೆ ಇದೆ ಸರ್ ದಾರಿ.
ಶವ ನೋಡಿದ ತಕ್ಷಣ ಇದೊಂದು ಪಕ್ಕಾ ಕೊಲೆ ಅನ್ನೋದು ಕನ್ಫರ್ಮ್ ಆಗಿತ್ತು. ಆದ್ರೆ ಬಾಡಿ ಸುಟ್ಟು ಹೋಗಿದ್ರಿಂದ ಆರಂಭದಲ್ಲಿ ಇದು ಯಾರ ಶವ ಅನ್ನೋ ಗುರುತು ಸಿಗ್ಲಿಲ್ಲ.
ಅವ್ರ ಪಂಚರ್ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಇಲ್ಲಿ.
ಅದಕ್ಕೆ ಪೊಲೀಸರು ಫಸ್ಟ್ ಶವದ ಗುರುತು ಪತ್ತೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಹರಟ್ಟಿ ಗ್ರಾಮ ಚಿಕ್ಕ ಊರು ಆಗಿರೋದ್ರಿಂದ ಪೊಲೀಸರು ಬಂದ್ ವಿಷಯ ಬೇಗನೆ ಸ್ಪ್ರೆಡ್ ಆಗಿತ್ತು. ಅದಕ್ಕೆ ಶವ ನೋಡೋದಕ್ಕೆ ಅಂತಾನೆ ಜನ ಜಮಾಯಿಸೋಕೆ ಸ್ಟಾರ್ಟ್ ಮಾಡಿದ್ರು. ಯಾರಿರಬಹುದು ಅಂತ ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ತಾ ಇದ್ರು. ಎಲ್ಲರಲ್ಲೂ ಕುತೂಹಲ ಇತ್ತು. ಈ ವೇಳೆ ಹರಟ್ಟಿ ಗ್ರಾಮದ ಕೆಲವರು ಬಂದು ಶವ ನೋಡಿದ ತಕ್ಷಣ ಮೃತಪಟ್ಟಿರೋದು ಯಾರೋ ಗಂಡಸು, ಇವನು ನಮ್ಮ ಊರವನೇ ಶಂಕರ್ ನಾಗ್ ಇರಬಹುದು ಅನ್ನೋ ಅನುಮಾನ ವ್ಯಕ್ತಪಡಿಸಿದ್ರು.
ಪೊಲೀಸರಿಗೆ ಇಷ್ಟೇ ಕ್ಲೂ ಸಾಕಿತ್ತು. ಈ ಶಂಕರ್ ನಾಗ್ ಯಾರು, ಇವನ ಹಿನ್ನೆಲೆ ಏನು ಅಂತ ವಿಚಾರಣೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆಗ ಪೊಲೀಸರಿಗೆ ಶಂಕರ್ ನಾಗ್ ಕಳೆದ ಮೂರ್ನಾಲ್ಕು ದಿನಗಳಿಂದ ನಾಪತ್ತೆಯಾಗಿರುವ ವಿಷಯ ತಿಳಿಯುತ್ತೆ. ನಾಲ್ಕು ದಿನದಿಂದ ನಾವು ಶಂಕರ್ ನಾಗ್ನನ್ನ ನೋಡೇ ಇಲ್ಲ ಅಂತ ಗ್ರಾಮಸ್ಥರು ಹೇಳ್ತಾರೆ. ಶಂಕರ್ ನಾಗ್ ರಿಲೇಟಿವ್ಸ್ ಯಾರಾದರೂ ಇದ್ದಾರಾ ಅಂತ ವಿಚಾರಿಸಿ ಅವರನ್ನ ಕರೆದು ಕೇಳಿದಾಗ ಅವರು ಶವವನ್ನ ನೋಡಿ ಹೌದು, ಕೊಲೆಯಾಗಿರುವವನು ಶಂಕರ್ ನಾಗ್ ಅಂತ ಗುರುತು ಪತ್ತೆ ಮಾಡ್ತಾರೆ. ಕೊಲೆಯಾಗಿರೋದು ಶಂಕರ್ ನಾಗ್ ಅನ್ನೋದು ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ. ಹಾಗಾದ್ರೆ ಈ ಶಂಕರ್ ನಾಗ್ ಯಾರು ಅಂತ ವಿಚಾರಣೆ ಮಾಡಿದಾಗ ಇವನು ಗ್ರಾಮದಲ್ಲಿ ಒಂಟಿಯಾಗಿದ್ದ, ಏಕಾಂಗಿ ಬದುಕು ನಡೆಸ್ತಾ ಇದ್ದ, ತಂದೆ ತಾಯಿ ಇರಲಿಲ್ಲ, ತಬ್ಬಲಿಯಾಗಿದ್ದ. ಮನಸ್ಸಾದಾಗ ಖರ್ಚಿಗೆ ಹಣ ಬೇಕು ಅನಿಸ್ದಾಗ ಗಾರೆ ಕೆಲಸ ಅಥವಾ ಕೂಲಿ ಕೆಲಸ ಮಾಡಿಕೊಂಡು ಸಂಪಾದನೆ ಮಾಡಿಕೊಂಡು ಅದೇ ದುಡ್ಡಲ್ಲಿ ಕಂಠಪೂರ್ತಿ ಕುಡಿದು ಬಿದ್ದಿರ್ತಿದ್ದ. ಜೊತೆಗೆ ಇವನ ಮೇಲೆ ಬೈಕ್ ಕಳ್ಳತನ, ಗಾಂಜಾ ಮಾರಾಟ ಕೇಸ್ ಕೂಡ ಇತ್ತು. ಇದೇ ಕೇಸ್ ಮೇಲೆ ಶಂಕರ್ ನಾಗ್ ತುಂಬಾ ಸಲ ಜೈಲಿಗೂ ಹೋಗಿ ಬಂದಿದ್ನಂತೆ. ಹಾಗಾದ್ರೆ ಒಂಟಿಯಾಗಿರ್ತಿದ್ದ ಅನ್ನೋದಾದ್ರೆ ಈ ಶಂಕರ್ ನಾಗ್ನನ್ನ ಯಾರು ಕೊಲೆ ಮಾಡಿರಬಹುದು ಅನ್ನೋ ಬಗ್ಗೆ ಪೊಲೀಸರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ರು. ಸ್ಥಳಕ್ಕೆ ಎಸ್ ಪಿ ನಿಖಿಲ್ ಸೇರಿದಂತೆ ಎಫ್ ಎಸ್ ಎಲ್ ತಂಡ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಾದ್ರೂ ಕೊಲೆಗಾರರ ಸುಳಿವು ಮಾತ್ರ ಸಿಕ್ಕಿರಲಿಲ್ಲ. ಇನ್ನು ಕೊಲೆಯಾದ ಶಂಕರ್ ನಾಗ್ ಹತ್ರ ಫೋನ್ ಇರಲಿಲ್ಲ, ಅವನು ಫೋನ್ ಯೂಸ್ ಮಾಡ್ತಾ ಇರ್ಲಿಲ್ವಂತೆ. ಅದಕ್ಕೆ ಪೊಲೀಸರಿಗೆ ಈ ಕೇಸ್ ಇನ್ನೂ ಚಾಲೆಂಜಿಂಗ್ ಆಗಿತ್ತು. ಫೋನ್ ಇದ್ಬಿಟ್ಟಿದ್ರೆ ಟವರ್ ಲೊಕೇಶನ್ ಟ್ರೇಸ್ ಮಾಡಿಯೋ, ಲಾಸ್ಟ್ ಡಯಲ್ಡ್ ನಂಬರ್ಸ್ ನೋಡಿಯೋ ಅಥವಾ ವಾಟ್ಸಾಪ್ ಚಾಟ್ನಿಂದಾಗಿ ಆರೋಪಿಗಳನ್ನ ಹಿಡಿಯೋದು ಸ್ವಲ್ಪ ಈಸಿ ಆಗಿರ್ತಿತ್ತು. ಆದರೆ ಫೋನ್ ಇಲ್ಲದೆ ಇದ್ದಿದ್ರಿಂದ ಪೊಲೀಸರು ತಮ್ಮ ಹಳೆ ಸ್ಟೈಲ್ನಲ್ಲೇ ತನಿಖೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಬಾಡಿ ನೋಡಿದ ಕೂಡಲೇ ಪೊಲೀಸರಿಗೆ ಎಣ್ಣೆ ಏಟಿನಲ್ಲಿ ಆಗಿರುವ ಕೊಲೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿತ್ತು. ಪೊಲೀಸರಿಗೆ ಸ್ಥಳದಲ್ಲಿ ಕೆಲವು ಖಾಲಿ ಎಣ್ಣೆ ಬಾಟಲ್ಗಳು ಸಿಕ್ಕಿದ್ವು. ಇದರ ಆಧಾರದಲ್ಲಿ ಕೋಲಾರ ಗ್ರಾಮಾಂತರ ಠಾಣಾ ಪೊಲೀಸರು ಬಂಗಾರಪೇಟೆ ತಾಲೂಕು ಮಂಚಳ್ಳಿ ಗ್ರಾಮದ ಲಕ್ಷ್ಮಣ್ ಮತ್ತು ಗಣೇಶ್ ಇಬ್ಬರನ್ನ ಎತ್ತಾಕೊಂಡು ಬಂದು ಅವರ ಸ್ಟೈಲ್ನಲ್ಲಿ ವಿಚಾರಣೆ ಮಾಡಿದಾಗ ಶಂಕರ್ನಾಗ್ ಕೊಲೆ ರಹಸ್ಯ ಬಯಲಾಗಿದೆ. ಕೊಲೆಗೆ ಕಾರಣ ಕೇಳಿ ಪೊಲೀಸರು ಶಾಕ್ ಆಗಿದ್ರು. ಯಾಕಂದ್ರೆ ಕೊಲೆಗೆ ಕಾರಣ ಆಗಿದ್ದು ಒಂದು ಬೆಂಕಿ ಪೊಟ್ಣ. ಎಸ್, ನೀವು ಕೇಳಿಸ್ಕೊಂಡಿದ್ದು ಕರೆಕ್ಟ್, ಜಸ್ಟ್ ಒಂದು ಮ್ಯಾಚ್ ಬಾಕ್ಸ್. ಕೊಲೆಯಾದ ಶಂಕರ್ನಾಗ್ಗೆ ಹಿಂದೆ ಮುಂದೆ ಯಾರೂ ಇರಲಿಲ್ಲ. ಬೈಕ್ ಕಳ್ಳತನ, ಗಾಂಜಾ ಮಾರಾಟ ಸೇರಿದಂತೆ ಕೆಲವು ಕಾನೂನು ಬಾಹಿರ ಚಟುವಟಿಕೆ ಮಾಡೋದು ಮಾಡ್ತಿದ್ದ ಶಂಕರ್ನಾಗ್. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಶಂಕರ್ನಾಗ್ ಜೈಲಿಗೂ ಹೋಗಿ ಬಂದಿದ್ದ. ಹೀಗೆ ಜೈಲಲ್ಲಿದ್ದಾಗ ಶಂಕರ್ನಾಗ್ಗೆ ಮಂಚಳ್ಳಿ ಗ್ರಾಮದ ಲಕ್ಷ್ಮಣ್ ಎಂಬಾತ ಪರಿಚಯವಾಗಿದ್ದ. ಲಕ್ಷ್ಮಣ್ ಕೂಡ ಪೋಕ್ಸೋ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದ. ಆಮೇಲೆ ಇಬ್ರು ಜೈಲಿಂದ ಹೊರಗಡೆ ಬಂದ ಮೇಲೂ ಮೀಟ್ ಮಾಡ್ತಿದ್ರು, ಫ್ರೆಂಡ್ಶಿಪ್ ಇಟ್ಕೊಂಡಿದ್ರು. ಲಕ್ಷ್ಮಣ್ ಹಾಗೂ ಆತನ ಸೋದರ ಸಂಬಂಧಿ ಗಣೇಶ್ ಇಬ್ರು ಕೋಲಾರ ಹೊರವಲಯದಲ್ಲಿ ರೂಮ್ ಮಾಡಿಕೊಂಡು ಗಾರೆ ಕೆಲಸ ಮಾಡ್ಕೊಂಡಿದ್ರು. ಆಗಾಗ ಎಲ್ರೂ ಒಟ್ಟಿಗೆ ಕುಡಿಯೋ ಅಭ್ಯಾಸ ಇತ್ತು.
ಅದರಂತೆ ಅವತ್ತು ಡಿಸೆಂಬರ್ ಹದಿಮೂರರಂದು ಶುಕ್ರವಾರ ಎಲ್ಲರೂ ಕೋಲಾರದ ಬಾರ್ ಒಂದರಲ್ಲಿ ಕುಡಿದು ಹೊರಬಂದಿದ್ರು. ಈ ವೇಳೆ ಲಕ್ಷ್ಮಣ್ ಸಿಗರೆಟ್ ಸೇದೋಕೆ ಬೆಂಕಿಪಟ್ನ ಕೇಳಿದ್ದ. ಈ ವೇಳೆ ಶಂಕರ್ ನಾಗ್ ಲಕ್ಷ್ಮಣನನ್ನ ಸರಿಯಾಗಿ ಬೈದ್ಬಿಟ್ನಂತೆ. ಇದಕ್ಕೆ ಲಕ್ಷ್ಮಣ್ ಹಾಗೂ ಗಣೇಶ್ ಫುಲ್ ರಾಂಗ್ ಆಗ್ಬಿಟ್ಟಿದ್ರು. ಶಂಕರ್ ನಾಗ್ಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಆ ಕ್ಷಣ ಏನೂ ಮಾತಾಡದೆ ಶಂಕರ್ ನಾಗ್ನ ಸಮಾಧಾನ ಮಾಡಿ ಗಾಡಿಯಲ್ಲಿ ಕೂರಿಸ್ಕೊಂಡು ಬಾರಿಂದ ಹೊರಟ್ಬಿಡ್ತಾರೆ. ನಂತರ ದಾರಿಯಲ್ಲಿ ಮತ್ತೊಂದು ಬಾರ್ಗೆ ಹೋಗಿ ಎಣ್ಣೆ ತಗೊಂಡು ಹರಟಿ ಊರಿನತ್ತ ಹೊರಡ್ತಾರೆ. ಊರ ಹೊರಗಿನ ನೀಲಗಿರಿ ತೋಪಿನಲ್ಲಿ ಕುಡಿಯೋದಕ್ಕೆ ಅಂತ ಕೂತ್ಕೊಂಡಾಗ ಮತ್ತೆ ಬೆಂಕಿ ಪೊಟ್ಣ ವಿಚಾರ ತೆಗಿತಾರೆ. ಆಗ ಶಂಕರ್ ನಾಗ್ ಮತ್ತೆ ಬೈದು ಲಕ್ಷ್ಮಣ್ ಹಾಗೂ ಗಣೇಶ್ನನ್ನ ನಿಂದಿಸಿದ್ನಂತೆ. ಕುಡಿದ ನಶೆಯಲ್ಲಿ ಗಣೇಶ್ ಮತ್ತು ಲಕ್ಷ್ಮಣ್ ಇಬ್ರು ಖಾಲಿ ಬಿಯರ್ ಬಾಟಲ್ನಿಂದ ಶಂಕರ್ ನಾಗ್ ತಲೆಗೆ ಹೊಡೆದ್ಬಿಡ್ತಾರೆ. ಇದರಿಂದ ಶಂಕರ್ ನಾಗ್ ಕೆಳಗೆ ಬಿದ್ದು ಹೋಗ್ತಾನೆ. ನಂತರ ಗಾಜಿನ ಚೂರಿನಿಂದ ಕುತ್ತಿಗೆ ಕುಯ್ದು ಕೊಲೆ ಮಾಡಿಬಿಡ್ತಾರೆ. ಆಮೇಲೆ ಅವನದ್ದೇ ಪ್ಯಾಂಟ್ನಲ್ಲಿದ್ದ ಲಾಡಿ ದಾರವನ್ನ ತೆಗೆದು ಮತ್ತೆ ಕುತ್ತಿಗೆ ಬಿಗಿದು ಕೊಲೆ ಮಾಡಿದ್ದಾರೆ. ಕುಡಿದ ನಂತರ ಅವರು ಎಷ್ಟು ರಾಕ್ಷಸರಾಗಿದ್ದಾರಂದ್ರೆ ಶವದ ಗುರ್ತು ಸಿಗಬಾರ್ದು ಅಂತ ಬೈಕ್ನಲ್ಲಿದ್ದ ಪೆಟ್ರೋಲ್ ತೆಗೆದು ಇವನ ಮೇಲೆ ಸುರಿದು ಬೆಂಕಿ ಹಚ್ಚಿ ಸುಟ್ಟಾಕಿ ಪರಾರಿಯಾಗಿದ್ರು. ಆದರೆ ಕೊಲೆಗಡುಕರು ಯಾವತ್ತಿದ್ರೂ ಸಿಕ್ಕಾಕೊಳ್ಳೇಬೇಕಲ್ವಾ? ಸ್ಥಳದಲ್ಲಿ ಸಿಕ್ಕ ಬಿಯರ್ ಬಾಟಲ್ ಹಾಗೂ ಎಣ್ಣೆ ಬಾಟಲಿಯ ಜಾಡು ಹಿಡಿದ ಪೊಲೀಸರಿಗೆ ಕೊಲೆ ಆರೋಪಿಗಳ ಸುಳಿವು ಸಿಕ್ಕಿತ್ತು. ಸದ್ಯ ಆರೋಪಿಗಳನ್ನ ಬಂಧಿಸಿರುವ ಪೊಲೀಸರು ಕೊಲೆ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕುಡಿದ ನಶೆಯಲ್ಲಿ ತೇಲಾಡ್ತಿದ್ದ ಮೂವರಲ್ಲಿ ಒಬ್ಬ ಶಿವನ ಪಾದ ಸೇರಿದ್ರೆ ಮತ್ತಿಬ್ಬರು ಶ್ರೀಕೃಷ್ಣನ ಜನ್ಮಸ್ಥಾನ ಸೇರಿದ್ದಾರೆ. ಹೀಗೆ ಕೇವಲ ಒಂದೇ ಒಂದು ರೂಪಾಯಿಯ ಬೆಂಕಿ ಪೊಟ್ಟಣಕ್ಕೆ ಒಂದು ಜೀವವೇ ಬಲಿಯಾಗಿ ಹೋಗಿದೆ.